Hello friends, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ರಿಗೂ ಇವತ್ತು ವ್ಲಾಗ್ ಮಾಡ್ತಿರೋ ಕಾರಣನೇ ಮಕ್ಕಳನ್ನ ಎಷ್ಟು ಸೇಫಾಗಿ ನೋಡ್ಕೊಂಡ್ರೂ ಸಾಲಲ್ಲ. ಸೊ ನಮ್ಮನೇಲಿ ಇವತ್ತೇನಾಯಿತು ಅನ್ನೋದನ್ನು ನಾನು ಶೇರ್ ಮಾಡ್ಕೋತೀನಿ. ಪ್ಲೀಸ್ ದಯವಿಟ್ಟು ಎಷ್ಟೇ ಚಿಕ್ಕ ಮಗು ಆಗಲಿ, ನಾಲ್ಕು ತಿಂಗಳಾಗಲಿ, ಐದು ಹುಟ್ಟಿದ ಮಗುವಿಂದನೂ ಯಾರನ್ನೂ ಒಬ್ಬೊಬ್ಬರನ್ನೇ ಬಿಟ್ಟು ಹೋಗ್ಬೇಡಿ. ಯಾಕೆ ಅನ್ನೋದನ್ನು ಇವತ್ತು ಹೇಳ್ತಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಸೊ ಇವತ್ತು ಬೆಳಗ್ಗೆ ನಮ್ಮಮ್ಮ ಮನೆ ಕ್ಲೀನ್ ಮಾಡ್ತಾಯಿದ್ರು. ಸೊ ಅವಳಿಗೆ ಸ್ನಾನ ಮಾಡಿಸೋದು ಹೆಚ್ಚು ಕಮ್ಮಿ ಇಲ್ಲಿ ತುಂಬ ಚಳಿ ಇದೆ ಅಂತ ಹೇಳ್ಬಿಟ್ಟು ಹತ್ತು ಗಂಟೆ ಮೇಲೆ ಸ್ನಾ ಹತ್ತು ಹನ್ನೊಂದು ಗಂಟೆ ಮೇಲೆ ಸ್ನಾನ ಮಾಡಿಸ್ತೀವಿ. ಸೊ ಇವತ್ತು ಶುಕ್ರವಾರ ಆಗಿತ್ತು. ಅವಳಿಗೆ ಕರೆಕ್ಟಾಗಿ ಫೈವ್ ಮಂತಿಗೆ ಬಿದ್ದಿತ್ತು. ಅದು ಫೈವ್ ಮಂತಿಗೆ ಬಿದ್ದಿತ್ತು. ಅವಳು ಏನೋ ಅವಳು ಹೆಂಗೆದ್ಲೋ, ಯಾವ ಕಡೆ ಎದ್ಲೋ ಏನೋ ಗೊತ್ತಿಲ್ಲ. ಮನೆ ಕ್ಲೀನ್ ಮಾಡ್ತಿದ್ರು ಅಮ್ಮ. ಸೊ ನಾವು ನೀವು ನೋಡ್ದಿರ್ತೀರ, ಯೂಶ್ವಲಿ ನಾನು ಒಂದು ಕೆಳಗಡೆ ಒಂದೆರಡು ಬೆಡ್ಶೀಟ್ ಹಾಕಿ ಅದ್ರ ಮೇಲೆ ಒಂದು ಕೌದಿ ಹಾಕಿ ಚಾಪೆ ಎಲ್ಲ ಹಾಸ್ಬಿಟ್ಟು ಅದ್ರ ಮೇಲೆ ಮಲಗಿಸಿರ್ತೀವಿ. ನೆಲದ ಮೇಲೆ ಇದೆರಡು ಕೌದಿಗಳನ್ನ ಹಾಕಿ ಮಲಗಿಸಿರ್ತೀವಿ. ಸೊ ಅವಳಿಗೂ ಸ್ವಲ್ಪ ಸಾಫ್ಟ್ ಇದ್ದಂಗೆ ಆಗುತ್ತೆ ಅಂತೇಳಿ, ಹಾಸಿಗೆ ಹಾಕೋಕ್ಕಾಗಲ್ಲ, ಯಾವಾಗಲೂ ಎತ್ತಿ ಮಾಡೋಕ್ಕಾಗಲ್ಲ ಅಂತೇಳಿ ಆಟಾಡೋಕೆ ಆ ಥರ ಸಾಫ್ಟಾಗಿ ಎಲ್ಲ ಮಾಡಿ ಏನಾದರೂ ಇದು ಮಾಡೋಕ್ಕೆ ಅಂತೇಳಿ ನೋಡಿರ್ತೀರಲ್ಲ ಆಟಾಡೋದನ್ನೆಲ್ಲ. ಇವತ್ತೇನಾಯಿತು, ನನ್ನ ಬುದ್ಧಿಗೆ ಏನಾಗಿತ್ತೋ, ನನ್ನ ಕರ್ಮನ ಇವತ್ತು ಇಂಥದ್ದು ಆಗಬೇಕು ಅಂತಿರುತ್ತೋ ಏನೋ ಗೊತ್ತಿಲ್ಲ. ನಮ್ಮಮ್ಮಂಗೆ ಹೇಳ್ದೆ, ಮನೆ ಕ್ಲೀನ್ ಮಾಡ್ಕೊಂಬರ್ತಾಯಿದ್ರು, ಶುಕ್ರವಾರ ಬೇರೆ ಆಗಿತ್ತಲ್ವ, ಮನೆ ಕ್ಲೀನ್ ಮಾಡ್ಕೊಂಬರ್ತಾಯಿದ್ರು. ನಾನು ಹೇಳ್ದೆ, ಇದೆಲ್ಲನೂ ಎತ್ಕೊಂಡ್ಬಿಟ್ಟು ಮಾಡಮ್ಮ, ನಾನು ಅವಳನ್ನ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮನೂ ಯಾವತ್ತೂ ಹಂಗೆ ಮಾಡಲ್ಲ, ನಾನು ಯಾವತ್ತೂ ಮಾಡಿರಲಿಲ್ಲ. ಅದೇ ಗ್ರಾಚಾರ ಕೆಟ್ಟಾಗ ಹೊಣೆ ಯಾರು ಅಂತ ಹೇಳ್ತಾರಲ್ವ, ಸೊ ಅದು ಹಾಗಾಗಿ ಆಗಿದ್ದು ಅಂತ ಅನ್ಸುತ್ತೆ. ಅಮ್ಮ ಇದು ನೋಡಿದ್ರೆ ಟಿ ವಿ ಸ್ಟ್ಯಾಂಡ್ಗೂ ಇದಕ್ಕೂ ಎಷ್ಟು, ದಿವಾನ್ ಕಾಟ್ಗೂ ಎಷ್ಟು ಡಿಸ್ಟೆನ್ಸ್ ಅಂತೇಳಿ ಎರಡು ಹೆಜ್ಜೆ ಹಾಕಿದ್ರೆ ಅಷ್ಟೇ ಇರೋದು. ಸೊ ನಾನೇನು ಮಾಡಿದೆ, ಈ ಕಡೆ ಮಲಗಿಸ್ಕೊಂಡೆ. ಮಲಗಿಸ್ಕೊಂಡು ಕೂಡ ದಿವಾನ್ ಅಲ್ವಾ ಅಂತೇಳಿ ಆವಾಗ್ಲೂ ಕೂಡ ಯೋಚನೆ ಮಾಡಿ ಎರಡು ಪಿಲ್ಲೋ ಬರುತ್ತಲ್ಲ, ರೋಲ್ ತಿಂತಾರೆ ದಿವಾನ್ ಕಾಟಿಗೆ ಹಾಕ್ತಾರಲ್ಲ, ಆ ದಿಮ್ನ ಇಟ್ಕೊಂಡು ನಾನು ಅವಳನ್ನ ಆಟ ಆಡಿಸ್ತಾ ಇದ್ದೆ. ಸೊ ನಮ್ಮಮ್ಮ ಏನು ಮಾಡಿದ್ರು, ಈ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರ್ಸ್ಕೊಂಡ್ ಬರ್ತಿದ್ರಲ್ಲ, ಕೆಳಗಡೆ ಫುಲ್ ಎಲ್ಲ ಎತ್ಬಿಟ್ಟಿದ್ವಿ, ಚಾಪೆ ಆಗಲಿ ಏನೇ ಆಗಲಿ ಏನೂ ಬಿಟ್ಟಿರಲಿಲ್ಲ, ಒರ್ಸ್ಕೊಂಡು ಬರ್ಬೇಕಲ್ಲ ಅಂತೇಳಿ ಈ ಟಿ ವಿ ಸ್ಟ್ಯಾಂಡು ಮತ್ತು ಟೀಪೈ ಮೇಲೆಲ್ಲ ಡ್ರೆಸ್ನ ತೆಗಿತಾ ಇದ್ರು, ಧೂಳು ಒರೆಸ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನೋಡ್ಕೊತಿದ್ನಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಅವಳನ್ನ ಎರಡು ದಿಂಬ ಹಾಕೊಂಡು ಅವಳ ಜೊತೆನೂ ಆಟ ಆಡ್ಕೊಂಡು ಕುತ್ಕೊಂಡಿದ್ದೀನಿ. ಸೊ ನಮ್ಮಮ್ಮ ಏನು ಮಾಡಿದ್ರು, ಟೀಪೈ ಒರೆಸ್ತಾ ಒರೆಸ್ತಾ ಇದು ಮಾಡ್ಬಿಟ್ಟು ಮೊಬೈಲ್ ಚಾರ್ಜಿಗೆ ಹಾಕಿದ್ದೆ ನಾನು. ಮೊಬೈಲ್ ಚಾರ್ಜಿಗೆ ಹಾಕ್ದವಳು ಏನು ಮಾಡಿದ್ನಲ್ವ, ಮತ್ತೆ ಅವ್ರು ರಿಟರ್ನ್ ತೆಗ್ದು ಹಾಕ್ಬಿಟ್ಟು ಗ್ಲಾಸ್ ಇದನ್ನ ಹಿಂದಕ್ಕೆ ನೂಕಿದ್ರು. ಈ ಥರ ಗೋಡೆಗೆ ಹಿಂಗೆ ಮುಂದಕ್ಕೆ ಇದ್ದಿದ್ದು ಹಿಂದಕ್ಕೆ. ಆ ಮೊಬೈಲ್ ಚಾರ್ಜರ್ ಏನಾಯಿತು, ಅದ್ರ ಕೆಳಗಡೆ ಹೋಯ್ತು, ಹಿಂದೆ ಇದೆಯಲ್ವಾ ಅದ್ರ ಕೆಳಗಡೆ ಹೋಯ್ತು ಆ ಗಾಜಿನ ಇದ್ರಲ್ಲಿ. ಆಮೇಲೆ ಚಾರ್ಜರ್ ಹಾಳಾದ್ರೆ ಅದು ಬೇರೆ ಕರೆಕ್ಟಾಗಿ ಚಾರ್ಜ್ ಆಗ್ತಿರ್ಲಿಲ್ಲ, ರೇವಂತ್ ಬರೋಕ್ಕಿನ್ನೂ ತುಂಬ ದಿನ ಇತ್ತು. ಸರಿ ಅಂತ ಹೇಳ್ಬಿಟ್ಟು ನಾನು ಹಿಂದಕ್ಕೆ ನೂಕಿದ್ರಲ್ಲ, ಸೊ ನಾನು ಇವಳ ಜ್ಞಾನ ಮರ್ತೆ, ಇವಳು ಇಲ್ಲವೇ ಇಲ್ವಾ ಇಲ್ವೇ ಇಲ್ಲ ಅನ್ನೋ ಥರ ಒಂದು ನನ್ನ ಮೈಂಡ್ ಸೆಟ್ ಆಗೋಗ್ಬಿಟ್ಟಿತ್ತು. ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಿಗೆ ಏನಾಯ್ತು ಅನ್ನೋದೇ ಗೊತ್ತಿಲ್ಲ. ಹಂಗೆ ನೂಕ್ಬೇಡ ಕಣಮ್ಮ ಅಂತೇಳಿ, ಇದನ್ನ ತೆಗಿ ಹಾಳಾಯ್ತವೆ, ವೈರ್ಗಳೆಲ್ಲ ಇರುತ್ತೆ, ಕಟ್ಟಾಗುತ್ತೆ ಹಂಗೆ ತುಂಬ ಸರಿ ಹೇಳಿದ್ದೆ, ಅವ್ರು ಕೇಳ್ತಾನೆ ಇರಲಿಲ್ಲ. ಸರಿ ನಾನೇ ಹೋಗಿ ತೆಗಿಯೋಣ, ಮೊಬೈಲ್ ಚಾರ್ಜ್ ಆಗಲ್ವಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಹಿಂಗೆ ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಷ್ಟೇ, ಇದ್ದಿದ ತಕ್ಷಣ ದಿವಾನ್ ಕಾಟಿಂದ ಕೆಳಗೆ ಬಿಟ್ಬಿಟ್ಲು. ಆ ಸೌಂಡು ನನ್ಗೆ ಇನ್ನೂ ಹೆಂಗೆ ಆಗ್ತಿದೆ ಅಂದರೆ ಆ ಸೌಂಡ್ ನನ್ನ ಅದನ್ನ ಮರೆಯೋಕ್ಕೆ ಆಗಲ್ಲ ಬಿಡಿ. ಇನ್ನೂ ನೋಡಿ ಕೈ ಕಾಲೆಲ್ಲ ಇನ್ನೂ ಬೆವ್ರ ಥರ ಎಲ್ಲ ಆಗಿ ಮಧ್ಯಾಹ್ನ ನಾಲ್ಕು ಗಂಟೆ ಆಗೋಕ್ಕಾಯ್ತು. ಆದ್ರೂ ನನಗೆ ಆ ಇದರಿಂದ ಬರೋಕ್ಕಾಗ್ತಿಲ್ಲ ಆಚೆ.
ಟಪ್ಪಂತ ಬಿದ್ದೇ ಬಿಟ್ಲು. ಏನೂ ಇಲ್ಲ ನೆಲದಲ್ಲಿ, ಚಾಪೆನೂ ಇಲ್ಲ, ಒಂದು ಕೌದಿನೂ ಇಲ್ಲ, ಏನೂ ಇಲ್ಲ, ಟಪ್ಪಂತ ಬಿದ್ದೇ ಬಿಟ್ಲು. ನಾನು ಬರೀ ಜಸ್ಟ್ ಹಿಂಗೆ ಕಾಲಿಟ್ಟೆ, ವೈರ್ನು ಹಿಂಗೆ ಎತ್ತಿಲ್ಲ. ಇಷ್ಟಿದೆ ದಿವಾನು, ಇಲ್ಲಿ ಸ್ವಲ್ಪ ಸ್ಪೇಸ್ ಇದೆ, ಒಂದಿಬ್ರು ನಾಲ್ಕು ಒಂದಿಷ್ಟು ಜನ ಕುತ್ಕೊಳ್ಳೋಷ್ಟು ಟಿ ವಿ ಸ್ಟ್ಯಾಂಡಲ್ಲಿದೆ. ಸೊ ಹೋಗ್ಬಿಟ್ಟು ಹಿಂಗೆ ಅನ್ನೋ ಅಷ್ಟ್ರೊಳಗೆ ಬಂತು ಬಿದ್ದೇ ಬಿಟ್ಲು. ನನಗಂತೂ ಕಾಲೇ ಆಡ್ತಾ ಇಲ್ಲ, ಅಲ್ಲಿಂದ ಬರೀ ಒಂದು ಹೆಜ್ಜೆ ಇಡೋಕೆ ಕಾಲ ಆಡ್ತಿಲ್ಲ. ಸೊ ಇಂದು ಬಾ, ಇಂದು ಬಾ, ಒಂದು ಪುಟ್ಟಿ ಬಮ್ಮ, ತಪ್ಪಾಯ್ತು, ಸಾರಿ ಸಾರಿ ಆಯ್ತಾ, ಸಾರಿ, ಇನ್ನು ಯಾವತ್ತೂ ಮಾಡಲ್ಲ ಹಿಂಗೆ, ಸಾರಿ ಆಯ್ತಾ. ಸೊ ಅದಾದ್ಮೇಲೆ ಬಿದ್ಲು. ನಮ್ಮಮ್ಮ ಎತ್ಕೊಂಡ್ಬಿಟ್ರು ಇಮಿಡಿಯೇಟಾಗಿ. ಎತ್ಕೊಂಡು ಅವಳು ಉಸಿರು ಕಟ್ಟಿದ್ಲ ಅಂತ ನೋಡಿದ್ರು, ಉಸಿರು ಕಟ್ಟಲಿಲ್ಲ. ಆಮೇಲೆ ನಾನು ಅವ್ರ ಹತ್ರ ಇಸ್ಕೊಂಡೆ, ನೋಡು ಅಮ್ಮನ ಹತ್ರ ಇಸ್ ಇದ್ರೆ ಇದಾಗುತ್ತೆ ಕೊಡಿಲಿ ಅಂತ ಹೇಳ್ಬಿಟ್ಟು ಇಸ್ಕೊಂಡೆ. ನಮ್ಮಮ್ಮನೂ ಸರಿ ಬೈತಾ ಇದ್ರು, ಸರಿ ಇವಾಗ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡಿ ಅವಳನ್ನ ನೋಡಿದೆ ಫುಲ್ಲು. ಅವಳು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಉಸಿರು ಕಟ್ಕೊಂಡು ನನಗೆ ಏನಾಗ್ಬಿಡ್ತಪ್ಪ ತಲೆ ಎಲ್ಲ ಅಂತ ತುಂಬ ಭಯ ಆಗೋಗ್ಬಿಡ್ತು. ಇನ್ನು ಎಳೆ ಮಗು, ದೊಡ್ಡ ಮಕ್ಳು ಬಿದ್ರೇ ಅದು ಒಂಥರ ಪಟ್ಟಂತ ಓಪನ್ ಆಗ್ಬಿಡುತ್ತೆ. ನನಗೆ ರೇವಂತ್ ಬಿದ್ದುಬಿಟ್ಟಿದ್ದೆ ಚಿಕ್ಕ ಮಗುಲಿದ್ದಾಗ, ಒಂದು ಮೂರು ವರ್ಷ ಇದ್ದಾಗ, ಅದು ನೆನಪಿಗೆ ಬಂದ್ಬಿಡ್ತು ಆ ಟೈಮಲ್ಲಿ. ಅವ್ನಿಗಾದ್ರೆ ಅಟ್ಲೀಸ್ಟ್, ಅದು ಚಿಕ್ಕ ಮಗುನೇ, ಬಟ್ ಅವ್ನಿಗಾದ್ರೆ ಅಟ್ಲೀಸ್ಟ್ ಗೊತ್ತಾಗ್ತಿತ್ತು ಹೇಳೋಕ್ಕೆ. ಇವಳಿಗೆ ಏನು ಗೊತ್ತಿಲ್ಲ, ಏನು ಹೇಳ್ತಾಳೆ ಏನು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಇದ್ದಿದ್ದ ತಕ್ಷಣ ತಲೆ ನನ್ಗೆ ಏನು ಮಾಡಬೇಕು ಅಂತಲೇ ಕಾಲು ಓಡ್ತಿಲ್ಲ, ನಮ್ಮ ಅಮ್ಮಗೂ ಏನು ಮಾಡ್ಬೇಕಂತ ಓಡ್ತಾ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎತ್ಕೊಂಡ್ರು. ಎತ್ಕೊಂಡಾದ್ಮೇಲೆ ಆಚೆ ಬಂದ್ವಿ, ಸ್ವಲ್ಪ ಗಾಳಿ ಥರ ಆದರೆ ಒಂದು ಸ್ವಲ್ಪ ಇದಾಗ್ತದೆ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಆಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ನೋಡ್ಸ್ಕೊಂಡು ಎಲ್ಲ ಮಾಡಿ, ಅಳು ನಿಲ್ಲಿಸ್ತಾನೆ ಇಲ್ಲ, ಹಾಲು ಕುಡಿತಲ್ಲ, ಹಾಲು ಕುಡಿಸಿದ್ರೆ ಸ್ವಲ್ಪ ಇದಾಗ್ತದೆ ಅಂತ ಹಾಲು ಕುಡಿತಲ್ಲ. ಯಾರೇ ಆಗಲಿ, ಮಕ್ಕಳೇ ಆಗಲಿ, ದೊಡ್ಡವರೇ ಆಗಲಿ ನೋವಾಗುತ್ತಲ್ವ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಇಲ್ಲಿ ಆಡಿಸಿ ಗಾಡಿಗಳನ್ನೆಲ್ಲ ತೋರಿಸಿ ಮಾಡಿಸಿ ಒಂದು ಟ್ವೆಂಟಿ ಮಿನಿಟ್ಸ್ ಟ್ವೆಂಟಿ ಫೈವ್ ಮಿನಿಟ್ಸಿಗೆ ಇದು ಮಾಡಿದ್ಲು, ಸಮಾಧಾನ ಆದ್ಲು. ಆಮೇಲೆ ಹಾಲು ಕುಡಿಸ್ಬಿಟ್ಟು ಮಲಗಿಸ್ದೆ. ಸರಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಯಾರಿಗೂ ಹೇಳ್ಬೇಡ ಅಂತ ಅಂದರು. ನನಗೆ ಮನಸ್ಸು ತಡೀಲಿಲ್ಲ. ನಮ್ಮ ಮನೆಯವ್ರಿಗೆ ಇಮಿಡಿಯೇಟ್ ಕಾಲ್ ಮಾಡಿದೆ, ಅವ್ರ ಆಫೀಸಲ್ಲಿದ್ದರು. ಸೊ ಹಿಂಗೆ ಹಿಂಗೆ ಆಗಿದೆ, ಏನು ಮಾಡಲಿ ಅಂತ ಹೇಳಿ. ಸೊ ಅವಳು ಎದ್ದ ಮೇಲೆ ಎದ್ದ ಮೂಮೆಂಟ್ ನನಗೆ ಕಳಿಸು ಅಂತ ಅಂದರು. ಅಷ್ಟೊತ್ತಿಗೆ ಈಗ ಅಲ್ಲಿ ಬಿದ್ದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆದಮೇಲೆ ನಾರ್ಮಲಾಗಿ ಹಾಲು ಕುಡ್ಕೊಂಡು ಎಲ್ಲ ಮಾಡಿಕೊಂಡು ಅವಳು ಮಲ್ಕೊಂಬಿಟ್ಲು. ಅಂದರೆ ಒಂದು ಹಾಫ್ ಆನ್ ಅವರ್ ಅನ್ನೋಷ್ಟ್ರೊಳಗೆ ಹಾಲು ಕುಡಿದ್ಲಲ್ವ, ಹಾಲು ಕುಡಿಯುವಾಗ ಸ್ವಲ್ಪ ನಾರ್ಮಲಾಗೆಲ್ಲ ಇದು ಮಾಡಿದ್ಲು. ನನ್ನ ತಲೆ ಇದು ಎಲ್ಲ ನೋಡಿದೆ, ಬೆನ್ನು ಹಿಂದೆ ಎಲ್ಲ, ಅದು ಏನೂ ಇರಲಿಲ್ವಲ್ಲ, ಅದು ಸ್ವಲ್ಪ ನನಗೆ ಭಯ ಆಗುತ್ತೆ. ಅಟ್ಲೀಸ್ಟ್ ಸ್ಪಾಂಜ್ ಥರ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲೋ ಏನೋ. ಈ ಮೇಲಿಂದ ಮರದಿಂದ ಒಂಥರ ಹಲಸಿನಕಾಯಿ ಬಿದ್ದುಬಿಡುತ್ತಲ್ಲ, ಆದ್ರೆ ಆ ಥರ ಇಟ್ಟಿನೂ ಅವಳು ಕಾಲ್ಗೆಜ್ಜೆಲ್ಲ ಹಾಕಿದ್ದೀನಿ, ಸೌಂಡ್ ಆದರೆ ನನಗೆ ಗೊತ್ತಾಗಲಿ ಎದ್ದಿದ್ದು ಮಾಡಿದ್ದು ಎಲ್ಲ ಅಂತೇಳಿ, ಕಾಲು ಬಳೆ ಕಾಲು ಚೈನು ಸೌಂಡಿಗೆ ಅಂತಾನೆ. ಸೊ ಅದು ಆಗಲೇ ಇಲ್ಲ ಅವಳಿಗೂ. ಅದೇ ನಮ್ಮ ಗ್ರಾಚಾರ ಕೆಟ್ಟಾಗ ಏನೇ ಇದು ಮಾಡಿದ್ರು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಸರಿ ಅಂತೇಳಿ ಆಮೇಲೆ ಅವಳನ್ನ ಮಲಗಿಸ್ದೆ. ಮಲಗಿಸ್ಬಿಟ್ಟು ನಮ್ಮನೆಯವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಅವರಂದ್ರು, ಅವಳು ಒಂದು ಒಂದು ಪುಟ್ಟಿ ಯಾವಾಗ ಯಾವಾಗಲೂ ಬೀಳ್ತಾರೆ, ಬಟ್ ಮಕ್ಕಳು ಬೀಳದೇ ಇರಲ್ಲ. ಬಟ್ ಈ ಟೈಮಲ್ಲಿ ಬಿದ್ದದಳಲ್ವಾ, ಅದು ನನಗೆ ಸ್ವಲ್ಪ ತುಂಬಾನೇ ಏನೋ ಒಂಥರ ಇದಾಗೋಗ್ಬಿಡ್ತು. ಎಳೆ ಚರ್ಮ, ತಲೆ ಬುಡ್ಡೆ ಇದಿರುತ್ತಲ್ವ, ಏನೋ ಎತ್ತೋ ಏನೋ Blank ಆಗೋಗ್ಬಿಟ್ಟಿದೆ ನಾನಂತೂ.
ಏನೂ ಓಡ್ತಾ ಇಲ್ಲ ನನ್ನ ತಲೆಯಲ್ಲಿ. ಅವಳನ್ನ ಸುಮ್ಮನೆ ಇರ್ಸ್ಬೇಕು ಸುಮ್ಮನೆ ಇರ್ಸ್ಬೇಕು ಅನ್ನೋದ್ರಲ್ಲಿ ಏನೇನು ಮಾಡ್ತಿದ್ದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ಸರಿ ಅಂತೇಳಿ ಹಾಲು ಕುಡ್ದು ಮಲಗಿದ್ಲು. ಮಲಗಾದ್ಮೇಲೆ ಸ್ವಲ್ಪ ಅವ್ರ ಅಪ್ಪಂಗೆ ಮತ್ತೆ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿ ಕಳಿಸ್ದೆ. ಕಳಿಸಿದ್ಮೇಲೆ ಡಾಕ್ಟ್ರು ಗೊತ್ತಿದ್ದಾರೆ ನಮಗೊಬ್ರು ಚಿಲ್ಡ್ರನ್ ಡಾಕ್ಟರು, ಮಕ್ಳ ಡಾಕ್ಟ್ರು, ಅವ್ರಿಗೆ ಫೋನ್ ಮಾಡಿದೆ. ಅವ್ರು ಹೇಳಿದ್ರು ಕಿವಿಯಲ್ಲಿ ಮೂಗಲ್ಲಿ ಏನಾದರೂ ರಕ್ತ ಬಂತ, ಬಾಯಲ್ಲಿ ಏನಾದರೂ ಅದನ್ನು ಮೊದಲು ಅಬ್ಸರ್ವ್ ಮಾಡಿದ್ರೆ ಎಲ್ಲಾನು ಅಂತೇಳಿ. ಸರಿ, ನಾನೆಲ್ಲ ಫಸ್ಟ್ ನೋಡಿದೆ, ಕಿವಿ ಆಗಿರ್ಬೋದು, ಎಲ್ಲೇ ಆಗಲಿ ಯಾವುದೇ ಥರದ್ದು ಏನೂ ಆಗಿರಲಿಲ್ಲ, ಬ್ಲಡ್ ಬಂದಿರೋದಾಗಲಿ ಆ ಥರ. ಆಮೇಲೆ ಹೇಳಿದ್ರು ನಾರ್ಮಲ್ ಆಗಿ ಇದು ಮಾಡ್ತಿದ್ದಾಳೆ, ಏನಾದ್ರು ಉಸಿರು ಕಟ್ಟದ, ಉಸಿರು ಕಟ್ಟಿದಾಗ ಏನಾದರೂ ಇದಾಯ್ತಾ ಅಂತೆಲ್ಲ ಕ್ಲಿಯರಾಗಿ ಹೇಳಿದ್ರು. ಕೇಳಿದ್ರು, ನಾನು ಕೇ ಹೇಳಿದೆ, ಅವರು ಕೇಳಿದ್ರು, ಎಲ್ಲ ಆಯಿತು. ಅದಾದಮೇಲೆ ಅದಾದಮೇಲೆ ಹೇಳಿದ್ರು ಅವರು, ಏನು ಹೆದರ್ಕೊಂಬೇಡಿ, ಏನೂ ಇದಿರಲ್ಲ, ಸೊ ಸ್ವಲ್ಪ ಇವತ್ತಿನ ದಿನ ನೋಡ್ಕೊಳ್ಳಿ, ಮೇ ಬಿ ಪೇನಿಗೆ ಫೀವರ್ ಎಲ್ಲ ಬರ್ಬೋದು, ಕ್ಯಾಲಪೋಲು ಪ್ಯಾರಾಸಿಟಮಲ್ದು ಸಿರಪ್ ಹಾಕಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನದೆಲ್ಲ ಹಾಕಿ ಒಂದು ಟೆನ್ ಓ ಕ್ಲಾಕ್ಗೆ ಆಗಿದ್ದಿದ್ದು. ಆ್ಯಕ್ಚುಲಿ ನಾನು ಫೈವ್ ಮಂತ್ಗೆ ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ ಕೇಕ್ ಎಲ್ಲ ತರೋಕ್ಕೆ ಮಾಡೋಕ್ಕೆ ಹೋಗ್ಬೇಕು ಅಂತಿದ್ದಾಳೆ. ಅವಳನ್ನ ಸ್ನಾನ ಮಾಡಿ ಮಲಗಿಸಿ ಏನೇನು ಹಾಕ್ಬೇಕು ಯಾವ ಟೈಮಿಗೆ ಅಂತಿರುತ್ತೆ ನೋಡಿ, ಹಂಗಾಗೋಗ್ಬಿಡ್ತು. ಸೊ ದಯವಿಟ್ಟು ಹೇಳ್ತೀನಿ, ಆ ಒಬ್ಬರು ಮಕ್ಳ ಹತ್ರ ಇರಿ, ಆ ದಿವಾನು ಮತ್ತೆ ಮಂಚದ ಮೇಲೆ ಮಲಗಿದಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ನಾವು ಎಷ್ಟು ಕೇರ್ಫುಲ್ ಆಗಿದ್ರು ಕೂಡ ಸಾಲಲ್ಲ, ಅವ್ರುಗಳಿಗೆ ಏನು ಗೊತ್ತಿರಲ್ಲ ಏನು ಮಾಡ್ಬೇಕು ಏನು ಬಿಡಬೇಕು ಅಂತ. ಒಂದು ಫೈವ್ ಇಯರ್ಸ್ವರೆಗೂ ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಾಗತ್ತೆ. ಈ ಥರ ಇವತ್ತಂತೂ ನನಗಂತೂ ಉಸಿರೇ ನಿಂತೋದಂಗೆ ಆಗ್ಬಿಟ್ಟಿತ್ತು. ಏನಾಯ್ತಪ್ಪ ನನಗೆ, ಕಾಲು ತೆಗಿಯೋಕೆ ಆಗ್ತಾ ಇಲ್ಲ. ನಮ್ಮಮ್ಮ ಎತ್ಕೊಂಡ್ಬಿಟ್ರು, ನನ್ನ ಕಾಲು ತೆಗಿ ಹಿಂಗೆ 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 ಫುಲ್ ಶೇಕ್ ಆಗ್ತಿದೆ. ಇವಾಗಲೂ ನೋಡಿ ಇನ್ನೂ ಸ್ವೆಟ್ಟು ಒಂಥರ ಏನೋ ಒಂಥರ. ಆಗಲೇ ನಾಲ್ಕು ಗಂಟೆ ಹಾಕೋಕ್ಕಾಗಿದೆ. ಇವಾಗಲೇ ನನಗೆ ಇದು ಮಾಡ್ಬೇಕಾದ್ರೆ ಇಷ್ಟು ಭಯ ಆಗ್ತಿದೆ. ಅವಾಗಂತೂ ತುಂಬಾನೇ ಭಯ ಆಗೋಗ್ಬಿಟ್ಟಿತ್ತು, ಏನಾಯ್ತಪ್ಪ ಏನೋ ಅಂತ. ಚಿಕ್ಕಾಳಿ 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 ಅಮ್ಮ, ನೀ ಕಾಳಿ ಮುಕ್ಕಳಿ ಹಾಯ್ ಹೇಳು, ಹಾಯ್ ಅಪ್ಪು, ಹಾಯ್ ಅಬಾಯ್ ಅಬ್ಬಾಯ್ ಅಬಾಯ್. ಅದಕ್ಕೆ ಇವತ್ತೇನು ಸ್ನಾನ ಏನು ಬೇಡ ಅಂತೇಳಿ ಏನು ಮಾಡಿಸಿಲ್ಲ, ಹಂಗೆ ಸ್ಪಾಂಜ್ ಬಾತ್ ಮಾಡಿಸ್ತೀನಿ ಇವಾಗ. ಅವಳು ಸ್ವಲ್ಪ ಮಲ್ಗೇಳಿ ಒಂದೆರಡು ಸರಿ ಅಬ್ಸರ್ವ್ ಮಾಡೋಣ, ಇಲ್ಲಾಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತೇಳಿ. ಶೀಸ್ ಓಕೆ ನಾರ್ಮಲಾಗಿ, ಬಟ್ ಪೇಯ್ನ್ ಆದಾಗ ಆ ಟೈಮಲ್ಲಿ ಹತ್ಲು, ಮತ್ತು ಸಿರಪ್ ಎಲ್ಲ ಹಾಕಿದ್ದೀನಿ ಪೇಯ್ನ್ಗೆ ಅಂತೇಳಿ ಎಲ್ಲ ಇದು ಮಾಡ್ಕೋತೀನಿ. ನೋಡೋಣ ಒಂದೆರಡು ದಿನ ನಾನು ಅಬ್ಸರ್ವೇಷನಲ್ಲೂ ಕೂಡ ಇದು ಮಾಡ್ತೀನಿ, ವಾಚ್ ಮಾಡ್ತಿರ್ತೀನಿ. Because ಅವ್ರಿಗೆ ಅವತ್ತಿನ ನೋವು ಏನೂ ಗೊತ್ತಾಗಲ್ಲ. ಇವತ್ತೇನೋ ಸುಮ್ಮನೆ ಆಟಾಡ್ತೈತೆ, ಮಾಮಿ ನಮ್ಮ ಹತ್ರ ಇತ್ತು, ಮಾಮಿ ನಮಗೆ ಒಳ್ಳೇದು ಮಾಡಿತ್ತೆ ದೇವರು ಲಕ್ಷ್ಮೀ ನರಸಿಂಹ ದೇವರು ನಿಜವಾಗ್ಲೂ ದೇವರೇ ಕಾಪಾಡೋದು ಮಕ್ಕಳನ್ನ ಅಂತ ಹೇಳ್ತಾರಲ್ವಾ. ಅದಕ್ಕೆ ನೋಡಿ ಮಕ್ಳಿಗೆ ಏನೇನು ಆಗ್ಬಿಡ್ತಿತ್ತೋ ಏನೋ, ನಮ್ಮ ಅದೃಷ್ಟ ಏನಾದರೂ ಇದಾಗಿದ್ದರೆ ಸದ್ಯ ಏನೂ ಆಗಿಲ್ಲ. ಚಿನ್ನಮ್ಮಂಗೆ, ಚಿನ್ನ ಪುಟ್ಟೆ ಸಾರಿ ಕಣ್ಣಮ್ಮ, ಇನ್ನು ಮಾಡಲ್ಲ ಹಂಗೆ ಆಯಿತಾ, ಮಾಡಲ್ಲ ಮಾಡಲ್ಲ ಪುಟ್ಟಿ, ಮಾಡಲ್ಲ ಆಯಿತಾ. ನನ್ನ ಉಸಿರು ಇದು. ಅದೇ ಡಾಕ್ಟರ್ ಹೇಳಿದ್ದು ನನಗೆ ಫಸ್ಟ್ ಎಲ್ಲಾದರೂ ಬ್ಲೀಡಿಂಗ್ ಆಗುತ್ತಾ ಅದನ್ನು ನೋಡ್ಕೊಳ್ಳಿ, ಅದಾದಮೇಲೆ ನೀವು ಬ ಇಮ್ಮಿಡಿಯೇಟ್ ತ ಕರ್ಕೊಂಡು ಹೋಗ್ಬೇಕಾಗತ್ತೆ ಅಂತ. ಅದೇ ಥರ ನಾನು ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಕಿವಿಯಲ್ಲಿ ಮೂಗು ಬಿಟ್ಲು, ಕಿವಿಯಲ್ಲಿ ಅಯ್ಯೋ ಅಂದ್ಬಿಟ್ಟು ನಗ್ತಿಯಲ್ಲ ಕಂದಮ್ಮ. ಮೊದಲು ಅವ್ರು ಬಿದ್ದಾಗ ಕಾನ್ಷಿಯಸ್ನ ಕಳ್ಕೊಂಬೇಡಿ, ನೀವು ಧೈರ್ಯವಾಗಿರಿ ಯಾರೇ ಆದರೂ ಅಷ್ಟೇ. ಆ ಮಕ್ಕಳು ಕಾನ್ಷಿಯಸ್ ತಪ್ತಾರ ಅಂದರೆ ಉಸಿರು ಕಟ್ಟಬಾರ್ದು ಆ ಟೈಮಲ್ಲಿ, ಮತ್ತು ಕಿವಿಯಲ್ಲಿ ಮೂಗಲ್ಲಿ ಬಾಯಲ್ಲಿ ರಕ್ತ ಬರಬಾರ್ದು. ಅದೇನಾದರೂ ಬಂದರೆ ದಯವಿಟ್ಟು ಡಿಲೇ ಮಾಡಬೇಡಿ, ನೀವು ಹಾಸ್ಪಿಟಲ್ ಕರ್ಕೊಂಡು ಹೋಗಿ. ಸೊ ಇಲ್ಲ ಏನೂ ಆಗಿಲ್ಲ ಅಂದರೆ ಒಂದು two days one days watch ಮಾಡಿಬಿಟ್ಟು ಕೂಡ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ. Because ಈ ಥರ ಆಗಿದೆ ಅಂತ ಒಂದ್ಸರಿ ಡಾಕ್ಟ್ರಿಗೆ ತೋರಿಸಿದ್ರೆ ಬೆಟರ್, because ಅವ್ರಿಗೆ ಗೊತ್ತಿರುತ್ತೆ ಏನಾದ್ರು ಆಗಿದೆಯಾ ಏನು ಒಳಗಡೆ ಅನ್ನೋದೆಲ್ಲ. ಆಮೇಲೆ ಇನ್ನೂ ಇಲ್ಲಿ ಮುಟ್ಟಕ್ಕಾಗ್ತಿಲ್ಲ, ಒಂಥರ ಮೆತ್ತ ಮೆತ್ತಗಾಗ್ತಿದೆ, ಎಳೆ ಬುರುಡೆ ಅಲ್ವಾ, ಮೆತ್ತ ಮೆತ್ತಗಾಗ್ತಿದೆ ಈ ಈ ಸೈಡಲ್ಲಿ. ಸೊ ಇದು ಮಾಡಬೇಕು, ನೋಡೋಣ ಏನಾಗುತ್ತೆ. ಅಪ್ಪು ನೋವಾಗ್ತಿದ್ಯಮ್ಮ? ನೋವಾಗ್ತಿದ್ಯಾ? ನೋವಾಗ್ತಿದ್ಯಾ ಅಮ್ಮ? ನೋವಾಗ್ತಿದ್ಯಾ ಅಲ್ವಾ? ಸೊ ನೋಡೋಣ ಸಂಜೆ ಎಲ್ಲ ಏನು ಮಾಡ್ತಾಳೆ ಏನು ಅನ್ನೋದನ್ನು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದೇ ಪ್ಲೀಸ್ ಮಕ್ಕಳಿದ್ದಾಗ ಕೇರ್ಫುಲ್ ಆಗಿರಿ. ನಾನಂತೂ ಇನ್ನು ಒಂದ್ಸರಿ ಕಲ್ತ್ಬಿಟ್ಟಿದ್ದೀನಿ, ಇನ್ನು ಯಾವುದೇ ಥರದ ಇದು ಆದಷ್ಟು ಅವ್ರ ಕಡೆ ಗಮನ ಕೊಡೋಣ. ನಮ್ ನನಗೇನಾಗುತ್ತೆ ಗೊತ್ತಾ, ಈ ನಡುವೆ ಏನೋ ಗೊತ್ತಿಲ್ಲ, ತುಂಬ ಟೈಮ್ ಆಗಿರೋದ್ರಿಂದನೂ ಏನೋ ಗೊತ್ತಿಲ್ಲ, ಅವ್ರು ಇದ್ದಳೇ ಅನ್ನೋದೇ ಮರ್ತೋಗ್ಬಿಡುತ್ತೆ ಒಂದೊಂದ್ಸರಿ. ಆಮೇಲೆ ನೆನ್ಪು ಮಾಡ್ಕೋತೀನಿ, ಮಗು ಇದೆ ಅಲ್ವಾ ಅನ್ನೋ ಥರ. ಅಂದರೆ ತುಂಬ ಅರ್ಧ ದಿನ ಆ ಥರ ಎಲ್ಲ ನಾನು ಫೈವ್ ಸೆಕೆಂಡ್ಸ್ ಫೈವ್ ಮಿನಿಟ್ಸ್ ಆ ಥರ ಆಗುತ್ತೆ. ಸೊ ಹೂ ಇದ್ದಾಳಲ್ವಾ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ಬೋದು. ದೇವ್ರು ಯಾವಾಗಲೂ ನಮ್ಮ ಸೈಡ್ ಇರಲ್ಲ, ಮೀನ್ಸ್ ನಮ್ಮ ಸೈಡ್ ಇರ್ತಾರೆ ದೇವರು. ಒಂದೊಂದು ಘಟನೆಗಳು ನಡಿಬೇಕು ಅಂತ ನಮ್ಮ ಇದರಲ್ಲಿ ಇದ್ದಾಗ ದೇವರು ಕೂಡ ತಪ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಗೆಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಮಗು ಕಡೆ ಕಾನ್ಸಂಟ್ರೇಟ್ ಮಾಡಿ, ಗಮನ ಕೊಡಿ. ಹಾಳಾಗಿದ್ದ ಹಾಳಾಗೋಗ್ಲಿ. ನಾನು ಇವಾಗ ಅನ್ಕೊಂಡ್ಬಿಟ್ಟಿದ್ದೀನಿ, ಹೋಗಿದ್ದು ಹೋಗ್ಬಿಡ್ಲಿ. ಅವತ್ತು ನಾನು ಆ ಚಾರ್ಜರ್ನ ಎತ್ತಿಂಗ್ ಅನ್ನಕ್ಕೆ ಹೋಗ್ಲಿಲ್ಲ ಅಂದಿದ್ರೆ ಅದಿನ್ನೂ ಮುಟ್ಟೇ ಇಲ್ಲ. ನನ್ನ ಅಷ್ಟರೊಳಗೆ ಅವಳು ಬಿದ್ಬಿಟ್ಲಲ್ಲ, ಒಂಚೂರು ಕಾಲ್ ಚೈನ್ ಸೌಂಡ್ ಆಗಲಿಲ್ಲ, ಆ ಪಿಲ್ಲೋ ಬಿದ್ದಿದ್ದು ಕೂಡ ಸೌಂಡ್ ಆಗಲಿಲ್ಲ, ಅವಳು ಬಿದ್ದಾಗ ಸೌಂಡ್ ಆಯಿತು. ಇದೇ ಒಂಥರ ಏನೋ ಒಂಥರ ಉಸ್ರೆ ಕಟ್ಟದಂಗೆ ಆಗೋಗ್ಬಿಟ್ಟಿತ್ತು. ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗಲ್ಲ ಅನ್ನೋಂಗೆ ಆಗ್ಬಿಟ್ಟಿದೆ. ಸಾರಿ ಬಂಗಾರಿ.
ಈ ಮಕ್ಳುಗಳಿಗೆ ನಾವು ಡೈಪರ್ ತಂದು ತಂದೇ ಸಾಕಾಗೋಗ್ಬಿಡ್ತೀವಿ. ಸೊ ಯಾವುದು ಹೇಗಿರುತ್ತೆ ಏನು ಅನ್ನೋದನ್ನು ನಾನು ಇದು ಮಾಡ್ಕೋತೀನಿ ನಿಮ್ಮ ಜೊತೆ. ಸೊ ಡೈಪರ್ನ ಯಾವುದು ಯೂಸ್ ಮಾಡ್ತೀನಿ ನಾನು, ಎಷ್ಟು ಟೈಮು ಹಾಕಿದ್ರೆ ಒಳ್ಳೆಯದು, ಯಾವ ಟೈಮ್ಗೆ ಹಾಕಬೇಕು, ಯಾವ ಟೈಮಲ್ಲಿ ಚೇಂಜ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ನಾನು ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾನು ಫೋರ್ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದೀನಿ ಸದ್ಯಕ್ಕೆ. ಯಾವ ಯಾವ ಬ್ರ್ಯಾಂಡ್ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತಿದ್ದೀನಿ. ನೋಡೋಣ ಬನ್ನಿ ಯಾವ್ದು ಯಾವುದು ಅಂತ.
ನಾಲ್ಕು ಟೈಪ್ನ ತರಿಸ್ಕೊಂಡಿದ್ದೀನಿ ಆ್ಯಕ್ಚುಲಿ. ಅದರಲ್ಲಿ ನನಗೆ ಯಾವ್ದು ಕಂಫರ್ಟಬಲ್ ಆಯಿತು ಆ್ಯಂಡ್ ಯಾವ್ದು ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಫಸ್ಟು ಅಗ್ಗೀಸ್ ತರಿಸ್ಕೊಂಡಿದ್ದೆ. ಅಂದರೆ ಅಗ್ಗೀಸ್ನ ನಾನು ಡಿ ಮಾರ್ಟಲ್ಲಿ ಹೋದಾಗ ತೊಗೊಂಬಂದಿದ್ದೆ, ಚಿಕ್ಕ ಚಿಕ್ಕ ಪ್ಯಾಕು. ಆಮೇಲೆ ನಾನು ಆನ್ಲೈನಿಂದ ಆರ್ಡ್ರ್ ಮಾಡೋದಾಗಿತ್ತು. ಸೊ ಅಗ್ಗೀಸು ಕೂಡ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿನೇ ಕೂಡ. ಸೊ ನನಗನ್ಸಿದ ಪ್ರಕಾರ ನಾವು ಆನ್ಲೈನಲ್ಲಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಬೆಲೆಗಿರುತ್ತೆ ಅಂತ ಹೇಳ್ಬೋದು. ನಾವು ಡೈರೆಕ್ಟ್ ಅಥವಾ ಮೆಡಿಕಲ್ ಅಥವಾ ಮಾಲ್ಗಳಲ್ಲಿ ಈ ಥರ ಸ್ಪಾರ್ ಅಥವಾ ಮೋರ್ ಆ ಥರ ತೊಗೊಂಡ್ರೆ
ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ನಾನು ಫಸ್ಟ್ ಟೈಮು ಹಂಗೆ ತೊಗೊಂಬಂದಿದ್ದೆ ಮೋರಲ್ಲಿ, ಡಿ ಮಾರ್ಟಲ್ಲಿ ಹೋಗ್ಬಿಟ್ಟು, ಮೋರಲ್ಲ ಸಾರಿ ಡಿ ಮಾರ್ಟಲ್ಲಿ. ಸೊ ಅದಾದಮೇಲೆ ನನಗೆ ಒಂದು ಸರಿ ನಾನು ಆರ್ಡರ್ ಮಾಡಿದೆ ಇದರಲ್ಲಿ ಆನ್ಲೈನಲ್ಲಿ, ಸೊ ಅಮೆಜಾನ್ನಲ್ಲಿ. ನಾನು ಯಾವಾಗಲೂ ಅಮೆಝಾನ್ ಇದರಲ್ಲೇ ಮಾಡೋದು, ಯಾಕೆಂದರೆ ಅದು ಟ್ರಸ್ಟೆಡ್ ಆ್ಯಪ್ ಅಂತಲೇ ಹೇಳ್ಬೋದು. ಆ ಗಿಸ್ಸು ಇದರಲ್ಲಿ ಕಡಿಮೆ ಸಿಗುತ್ತೆ, ಯಾಕೆಂದರೆ ಬೈ ಒನ್ ಗೆಟ್ ಒನ್ ಇರುತ್ತೆ, ಅಥವಾ ಇಲ್ಲ ಎರಡು ಪೀಸ್ ಮೂರು ಪೀಸ್ ಆ ಥರ ಇದ್ದಾಗ ನಿಮಗೆ ಜಾಸ್ತಿ ಇದಾಗೋಗುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿ ಆ ಥರ ಎಲ್ಲ. ಸೊ ನನಗೆ ಇದು ಇಷ್ಟನೇ ಆಯಿತು, ಇಷ್ಟ ಆಗಿಲ್ಲ ಅಂತ ಏನು ಹೇಳಲ್ಲ, ಬಟ್ ಇಷ್ಟ ಆಯಿತು. ಅಂದರೆ ನೀವು ಯಾವುದೇ ಡೈಪರ್ನ ಯೂಸ್ ಮಾಡಲಿ ಮಕ್ಕಳಿಗೆ ಒಂದು ಸೈಜ್ ಎಕ್ಸ್ಟ್ರಾ ತೊಗೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. Because ಚಿಕ್ಕದಾದರೆ ಏನಾಗುತ್ತೆ ಅಂದರೆ ಆಚೆ ಲೀಕ್ ಆಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಸೊ ವರ್ತ್ it ಅಂತ ಅನಿಸ್ತು. ಅಗ್ಗಿಸ್ ತುಂಬಾ ಚೆನ್ನಾಗಿದೆ. ತುಂಬ ಟೈಮ್ ಒಂದು ಫೈವ್ ಸಿಕ್ಸ್ ಅವರ್ಸ್ ಕೂಡ ಹಾಕಿರ್ಬೋದು. ನೈಟ್ ನೀವೇನಾದರೂ ನೈಟು ಮಕ್ಕಳು ತುಂಬ ಸುಸು ಮಾಡೋದು ಕಡಿಮೆ ಇರುತ್ತೆ. ಸೊ ಡೇ ಟೈಮ್ ತುಂಬ ಇರುತ್ತೆ, ಯಾಕೆಂದರೆ ಮಿಲ್ಕನ್ನ ಅವರು ಡ್ರಿಂಕ್ ಮಾಡ್ತಾನೆ ಇರ್ತಾರಲ್ವ. ಸೊ ಹಾಗಾಗಿ ಡೇ ಟೈಮು ತುಂಬ ಡೈಪರ್ಸ್ ಯೂಸ್ ಮಾಡಬೇಕಾಗತ್ತೆ. ಸೊ ಇಲ್ಲ ಅಂದರೆ ನೈಟ್ ಟೈಮ್ ಏನಂದರೆ ಒನ್ ಡೈಪರ್ ಹಾಕಿದ್ರೆ ನಿಮಗೆ ಈಗ ಟೆನ್ ಓ ಕ್ಲಾಕ್ ಹಾಕಿದ್ರೆ ಒಂದು ಸಿಕ್ಸ್ ಸಿಕ್ಸ್ ಓ ಕ್ಲಾಕ್ವರೆಗೂ ಬಂದೇ ಬರುತ್ತೆ. Because night ಏನು ಅವ್ರು ಸುಸು ಜಾಸ್ತಿ ಮಾಡಲ್ಲ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯ್ತು ಇದು ಆ್ಯಕ್ಚುಲಿ. ಇದನ್ನು ನಾನು ಸ್ಮಾಲ್ ಸೈಜ್ ತರಿಸ್ಕೊಂಡಿದ್ದೆ, ಫಿಫ್ಟಿ ಸಿಕ್ಸ್ ಕೌಂಟ್ಸ್ ಬಂದಿತ್ತು, four to eight K G ಅಂತ ಇತ್ತು. ಇದು ನನಗೆ ಎರಡು ಪ್ಯಾಕ್ ಬಂದಿತ್ತು. ಇದರಲ್ಲಿ ಫಿಫ್ಟಿ ಸಿಕ್ಸ್ ಫಿಫ್ಟಿ ಸಿಕ್ಸ್ ಅಂದರೆ ಹಂಡ್ರೆಡ್ ಆ್ಯಂಡ್ ಟ್ವೆಲ್ ಪೀಸಸ್ ಬಂದಿತ್ತು ನನಗೆ. ಸೊ ಹಾಗಾಗಿ ಇದು ವರ್ತ್ it ಅಂತ ಅನ್ಬೋದು ಮನಿಗೆ. ಸೊ ನಾನು ಪರ್ಸ್ನಲಿ ಯೂಸ್ ಮಾಡಿ ನನಗೆ ಇಷ್ಟ ಆದಂಥದ್ದು ಇದು ಪ್ಯಾಂಪರ್ಸ್ ಪ್ರೀಮಿಯರ್ ಕೇರ್ ಅಂತ ಹೇಳಿ. ಸೊ ಇದು ಏನಂದರೆ ಆ್ಯಕ್ಚುಲಿ ಇದರಲ್ಲಿ ನಿಮಗೆ ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. So up to twelve hours leak lock ಅಂತ ಇತ್ತು. ಏನೇ ಆದರೂ ಒಂದು ಫೈವ್ ಸಿಕ್ಸ್ ಅವರ್ಸ್ ಒಳಗಡೆ ಮಕ್ಕಳನ್ನ ಡೈಪರ್ ತೆಗೆದ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಅವ್ರಿಗೆ ರ್ಯಾಷಸ್ ಆ ಥರ ಎಲ್ಲ ಆಗೋಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಬೆಟರ್ ಇದು. ನನಗೆ ಎಷ್ಟು ಪೀಸ್ ಇತ್ತಂದರೆ ಸೆವೆಂಟಿ ಪೀಸಸ್ ಇತ್ತಿದ್ದು. Pampers number one choice of doctors ಅಂತ ಬಂದಿದೆ. ಪ್ಯಾಂಪರ್ಸಲ್ಲಿ ನಿಮಗೆ ಎರಡು ಥರ ಬರುತ್ತೆ. ಇದು ಗೋಲ್ಡ್ ಅಂತಲೋ ಏನೋ ಹೇಳ್ತಾರೆ, ಗೋಲ್ಡ್ ಪ್ರೀಮಿಯರ್ ಪ್ರೀಮಿಯಂ ಕೇರ್ ಅಂತ, ಪ್ರೀಮಿಯಂ ಇರೋದ್ರಿಂದ ಸೊ ಇದು ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ ನಾರ್ಮಲ್ದಕ್ಕಿಂತ. ಇದರಲ್ಲಿ ಹೇಗೆ ಅಂದರೆ, ಹಾಂ ಇದಿದೆಯಲ್ವಾ ಪ್ಯಾಂಪರ್ಸು. ಸೊ ಇದರಲ್ಲಿ ಹಿಂದೆ ಲಾಕ್ ಮಾಡೋಕ್ಕೂ ಕೂಡ ಕೊಟ್ಟಿರ್ತಾರೆ. ಇದಿದೆಯಲ್ವಾ, ಈ ಬಟನ್ನ ಇದು ಮಾಡಿದ್ರೆ ಎಲ್ಲ ಓಪನ್ ಆಗೋ ಥರ ಆಗುತ್ತೆ. ನಾವು ಲಾಸ್ಟಿಗೆ ಲಾಸ್ಟಿಗೆ ಬೈಂಡ್ ಈ ಥರ ಕ್ಲೋಸ್ ಮಾಡಿ ನೀವು ಇದನ್ನು ಈ ಪ್ಲಾ ಈ ಕವರ್ನ ಇದು ಮಾಡಿದ್ರೆ ಇದು ಲಾಕ್ ಆಗುತ್ತೆ. ಆ್ಯಕ್ಚುಲಿ ಎಸೆಯುವಾಗಲಿ ಯಾವುದೇ ಆಗಲಿ ಸ್ಪ್ರೆಡ್ ಆಗುತ್ತೆ ಅಥವಾ ಏನಾದರೂ ಆಗುತ್ತೆ ಅನ್ನೋ ಪ್ರಾಬ್ಲಮ್ ಇರಲ್ಲ. ಸೊ ಅದಾದಮೇಲೆ ಇಲ್ಲಿ ಯೆಲ್ಲೋ ಕಲರ್ ಲೈನ್ ಕೊಟ್ಟಿರ್ತಾರೆ. ಸೊ ಮಕ್ಕಳು ಸುಸ್ಸು ಮಾಡಿ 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 ಅದು ಫಿಲ್ ಆದಾಗ ಬ್ಲೂ ಕಲರ್ಗೆ ಟರ್ನ್ ಆಗುತ್ತೆ. ಈ ಲೈನ್ ಏನಿದೆ ಇಲ್ಲಿಂದನೂ ಆವಾಗ ನಮಗೆ ಇದು ಫುಲ್ ಆಗಿದೆ, ಇದನ್ನು ಚೇಂಜ್ ಮಾಡಬೇಕು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. Because ಯಾವುದ್ರಲ್ಲೂ ಅಗ್ಗಿಸಲ್ಲೂ ನಾನು ನೋಡಿಲ್ಲ, ಬೇರೆದ್ರಲ್ಲೂ ನಾನು ನೋಡಿಲ್ಲ. ಸೊ ಹಾಗಾಗಿ ಪ್ಯಾಂಪರ್ಸಲ್ಲಿ ಮಾತ್ರ ಅದೇ ಪ್ರೀಮಿಯಂ ಕೇರಲ್ಲಿ ಬಂದು ಈ ಥರ ಎಲ್ಲೋ ಇರುತ್ತೆ, ಫ್ರಂಟಲ್ಲೂ ಇರುತ್ತೆ, ಈ ಥರ ಬ್ಯಾಕಲ್ಲೂ ಇರುತ್ತೆ. ಸೊ ಇದು ಫುಲ್ ಫಿಲ್ ಆಗಿದ ತಕ್ಷಣ ಅಂದರೆ ಅವ್ರು ಸುಸ್ಸು ಮಾಡಿದಾದಾಗ ಬ್ಲೂ ಕಲರ್ ಟರ್ನ್ ಆಗುತ್ತೆ. ಸೊ ಅವಾಗ ನಾವು ಚೇಂಜ್ ಮಾಡಬೇಕಾಗುತ್ತೆ. ನನಗೆ ಇದು ಆ್ಯಕ್ಚುಲಿ ಇಷ್ಟ ಆಯಿತು, because ನಮಗೆ ಟೈಮಿಂಗ್ಸ್ ಗೊತ್ತಿದ್ದಲೆ. ಈಗ ನೋಡಿ ಇದನ್ನು ಹಾಕಿದಾಗ ನನಗೆ ಒಂದು ತ್ರೀ ಫೋರ್ ಅವರ್ಸ್ ನನಗೆ ಅಷ್ಟೇ ಇದಾಗುತ್ತೆ. ಸೊ ಬೇರೆದ್ರಲ್ಲೆಲ್ಲ ಏನಾಗುತ್ತೆ ಫೈವ್ ಸಿಕ್ಸ್ ಅವರ್ಸ್ ಅಂತೇಳಿ ಪಾಪ ಹಂಗೆ ಬಿಟ್ಟು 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 ಅವ್ರಿಗೆ ರ್ಯಾಷಸ್ ಆಗೋಕೆ ಸ್ಟಾರ್ಟ್ ಆಗುತ್ತಲ್ವ. ಸೊ ಅದ್ರಾಗೆ ಇದರಲ್ಲಿ ಒಂದು ತ್ರೀ ಫೋರ್ ಅವರ್ಸ್ ಅಷ್ಟರೊಳಗಡೆ ಇದು ಫಿಲ್ ಆಗಿದೆ ಅಂತ ಒಂದೊಂದು ಸರಿ ಬೇಗನೂ ಬರುತ್ತೆ. Because ನಾನು ಹೇಳಿದ್ನಲ್ಲ ಮುಂಚೆನೇ ಡೈಲಿ ಯೂಸ್ ಮಾಡೋ ಡೇ ಟೈಮ್ ಯೂಸ್ ಮಾಡೋದ್ರಿಂದ ಅವರು ಜಾಸ್ತಿ ಮೋ ಸುಸ್ಸು ಮಾಡೋದ್ರಿಂದ ಆ ಥರ ಆಗುತ್ತೆ. ಇಲ್ಲ ನೈಟ್ ಟೈಮ್ ಯೂಸ್ ಮಾಡಿದಾಗ ಇದು ಕೂಡ ಮಾರ್ನಿಂಗ್ವರೆಗೂ ಬಂದಿದೆ. ನಾನು ನೋಡಿದ್ದೀನಿ ಟೆನ್ ಓ ಕ್ಲಾಕ್ ಹಾಕಿದ್ರೆ
ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಳಗ್ಗೆ ಎಲ್ಲ ಅಷ್ಟು ನಾನು ಡೈಪರ್ ಯೂಸ್ ಮಾಡಲ್ಲ. ಸೊ ಬಟ್ಟೆನ ಕಟ್ಟಿರ್ತೀನಿ, ಅದೇ ಟ್ರಯಾಂಗಲ್ ಶೇಪ್ ಬರುತ್ತಲ್ವ ಆ ಥರ, because ಮಕ್ಕಳಿಗೆ ರ್ಯಾಷಸ್ ಎಲ್ಲ ಆಗಿ ಸುಮ್ಮನೆ ಹಿಂಸೆ ಆಗಿಬಿಡುತ್ತೆ ಅಂತೇಳಿ. ಸೊ ನೈಟ್ ಟೈಮು ನಾನು ಒಂದು ಟೆನ್ ಓ ಕ್ಲಾಕ್ ಹಾಕ್ತೀನಿ, ಇಲ್ವಾ ಒಂದು ಏಯ್ಟ್ ಓ ಕ್ಲಾಕ್ ಹಾಕ್ತೀನಿ. ಆ ಥರ ಹಾಕಿದಾಗ ನೈಟ್ ಎರಡು ನಾನು ಚೇಂಜ್ ಮಾಡ್ತೀನಿ, ಟ್ವೆಲ್ ಓ ಕ್ಲಾಕ್ ಅಥವಾ ಟೂ ಓ ಕ್ಲಾಕ್. ಟೆನ್ಗೆ ಹಾಕಿದ್ರೆ ಟೂ ಓ ಕ್ಲಾಕ್ ಚೇಂಜ್ ಮಾಡ್ತೀನಿ, ಏಯ್ಟಿಗೆ ಹಾಕಿದ್ರೆ ಟ್ವೆಲ್ ಓ ಕ್ಲಾಕ್ ಚೇಂಜ್ ಮಾಡಿ ಮಾರ್ನಿಂಗ್ ಸಿಕ್ಸ್ ಅಷ್ಟರೊಳಗೆ ನಾನು ತೆಗೆದುಬಿಡ್ತೀನಿ. ಎರಡು ಡೈಪರ್ನ ನಾನು ಯೂಸ್ ಮಾಡ್ತೀನಿ, ಯೂಸ್ ಮಾಡೇ ಮಾಡ್ತೀನಿ. ಇಲ್ಲ ಅಂದರೆ ಯಾರಾದರೂ ಬಂದಿದ್ದ ದಿನ ಅಥವಾ ಇಲ್ಲಾಂದರೆ ಆಚೆ ಹೋಗಬೇಕು ಅಂದಾಗ ನಾವು ಎಕ್ಸ್ಟ್ರಾ ತೊಗೊಂಡೋಗಿ ಎಕ್ಸ್ಟ್ರಾ ಕ್ಯಾರಿ ಮಾಡಿಕೊಂಡು ಇಲ್ಲ ಮನೆಯಿಂದ ಹಾಕ್ಕೊಂಡು ಹೋಗಿದ್ದು ಆ ಥರ ಯೂಸ್ ಮಾಡ್ತೀನಿ. ಅದರ್ವೈಸ್ ನಾನು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಬಟ್ಟೆನೇ ಕಟ್ಟೋದು. ಬಟ್ಟೆ ಮತ್ತು ಬಟ್ಟೆ ಮೇಲೆ ಚಡ್ಡಿನ ಹಾಕ್ತೀನಿ, because ಯಾಕೆಂದರೆ ಪೊಟ್ಟಿ ಏನಾದ್ರು ಮಾಡಿದಾಗ ಅದು ತೆಗಿಯೋಕ್ಕಾಗಲ್ಲ, ಆ ಥರ ಎಲ್ಲ ಆಗುತ್ತಲ್ಲ. ಸೊ ಹಾಗಾಗಿ ಬಟ್ಟೆ ಕಟ್ಬಿಟ್ಟು ಚಡ್ಡಿನ ಯೂಸ್ ಮಾಡ್ತೀನಿ. ಇವಾಗ ಚಡ್ಡಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅವಳಿಗೆ ತ್ರೀ ಫೋರ್ತ್ ಮಂತ್ ಬಂದಾಗಿಂದ. ಮುಂಚೆಲ್ಲ ಏನು ಮಾಡ್ತಿದ್ದೆ ಅಂದರೆ ಹಾಗೆಯೇ ಬಟ್ಟೆ ಕಟ್ಬಿಟ್ಟು ಬಿಟ್ಬಿಡ್ತಿದ್ದೆ, ಚಿಕ್ಕವಳಿದ್ಲಲ್ವ ಆವಾಗ. ಸೊ ಇವಾಗ ಬಟ್ಟೆ ಜೊತೆ ಚಡ್ಡಿನೂ ಕೂಡ ಹಾಕ್ತೀನಿ. ಪೋಟಿ ಮಾಡಿದಾಗ ಬಟ್ಟೆಲಿರುತ್ತೆ, ಇಲ್ಲ ಇದಾಗುತ್ತೆ. ಮತ್ತು ಡೈಪರ್ ಒಳಗಡೆನೂ ಅವ್ರು ಏನಾದ್ರು ಪೋಟಿ ಮಾಡಿಲ್ಲ ಅಂದಾಗ ಒಂದು ಚಿಕ್ಕ ಚಿಕ್ಕ ಬಟ್ಟೆನ ಕಟ್ ಮಾಡಿ, ಯಾವಾಗಲೂ ಅಲ್ಲ, ಚಿಕ್ಕ ಬಟ್ಟೆನ ಕಟ್ ಮಾಡಿ ಇಟ್ಟರೆ ಆ ಪೋಟಿ ಆಗಿದಾಗ ಏನಾಗುತ್ತೆ, ಆ ಪೋಟಿನ ಆ ಬಟ್ಟೆನ ತೆಗೆದು ಪೋಟಿ ಮಾಡ್ತಾರಲ್ವ, ಅವಾಗ ಬಟ್ಟೆನ ತೆಗೆದು ವಾಶ್ಗೆ ಹಾಕ್ಬೋದು. ಇನ್ನೂ ಒಂದು ತ್ರೀ ಫೋರ್ ಅವರ್ಸ್ವರೆಗೂ ಇದು ಯೂಸ್ ಮಾಡ್ಬೋದು. ಏಕೆಂದರೆ ಹಾಕಿದ ತಕ್ಷಣ ಒಬ್ಬೊಬ್ಬರು ಸೊ ಪೋಟಿ ಮಾಡ್ತಾರಲ್ವ, ಗೊತ್ತಾಗುತ್ತೆ, ನಮಗೊಂದು ಐಡಿಯಾಸ್ ಇರುತ್ತೆ ಯಾವಾಗ ಪೋಟಿ ಮಾಡ್ತಾರೆ ಯಾವಾಗ ಪೋಟಿ ಮಾಡಲ್ಲ ಅಂತ. ನನಗಂತೂ ಗೊತ್ತಾಗ್ಬಿಟ್ಟಿದೆ. ಯಾವಾಗ ನನ್ನ ಮಗಳು ಏನು ಮಾಡ್ತಾಳೆ ಗೊತ್ತಾ, ಸ್ನಾನ ಮಾಡಿಸಿದ ತಕ್ಷಣ ಒಂದ್ಸರಿ ಮಾಡ್ತಾಳೆ. ಅದಕ್ಕೆ ಮುಂಚೆ ಬೆಳಗ್ಗೆ ಒಂದು ಎದ್ದ ತಕ್ಷಣ ಒಂದು fifteen minutes half an hour ಅಷ್ಟರೊಳಗೆ ಮಾಡ್ತಾಳೆ. ಅದಾದಮೇಲೆ ಮತ್ತೆ ಒಂದು ಸ್ವಲ್ಪ ಮಾಡಿದ್ರೆ ಒಂದೊಂದು ದಿನ ಮಾಡ್ತಾಳೆ, ಇಲ್ಲಾಂದರೆ ಫೈವ್ ಓ ಕ್ಲಾಕ್ ಆ ಥರ ಮಾಡ್ತಾಳೆ. ನೈಟ್ ಎಲ್ಲೋ ಒಂದೊಂದು ದಿನ ಮಾಡ್ತಾಳೆ, ಯಾವಾಗಲೂ ಮಾಡಲ್ಲ. ಹಾಗಾಗಿ ಒಂದು ಐಡಿಯಾಸ್ ಇದೆ. ಸೊ ನನಗೆ ಪರ್ಸ್ನಲಿ ಇಷ್ಟ ಆಗಿದೆ ಅಂದರೆ ಪ್ಯಾಂಪರ್ಸ್ ಪ್ರೀಮಿಯರ್ ಕೇರ್ ಅಂತೇಳಿ. ಕಾಸ್ಟ್ಲಿ ಇದೆ, ಬಟ್ ಕಾಸ್ಟ್ಲಿ ಇದ್ರೂ ವರ್ತ್ it ಅಂತ ಹೇಳ್ಬೋದು. ಇದರಲ್ಲಿ ನನಗೆ ಸೆವೆಂಟಿ ಪೀಸಸ್ ಬಂದಿದೆ. ಸೊ ಅದಾದಮೇಲೆ ನಾನು ಬಂಟಮ್ ಅಂತ ಯೂಸ್ ಮಾಡಿದೆ. ಈ ಛೋಟಾ ಭೀಮ್ಸ್ ಎಲ್ಲ ಬರುತ್ತಲ್ಲ, ಈ ಮಕ್ಳುಗಳ್ದೆಲ್ಲ ಹಾಕಿರ್ತಾರೆ, ಖಾಲಿಯ ಮತ್ತು ಏನೇನೋ ಇರುತ್ತಲ್ವ, ನನಗೆ ಅಷ್ಟು ಗೊತ್ತಿಲ್ಲ I S ಅದ್ರ ಬಗ್ಗೆ. ಛೋಟಾ ಭೀಮ್ ಅಂತ ಚೆನ್ನಾಗಿ ಗೊತ್ತಿದೆ. ಸೊ ಅದರಿಂದ ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಅದರಲ್ಲಿ ಸ್ವಲ್ಪ ಕಮ್ಮಿನೇ ಬೆಲೆ, ಕಮ್ಮಿ ಬೆಲೆ ಅಂದರೆ ಸೆವೆಂಟಿ ಟು ಪ್ಯಾಂಟ್ಸ್ ಇರುತ್ತೆ. ಆ ಪ್ರೈಸ್ ತುಂಬ ಕಡಿಮೆನೇ ಇದೆ, ಸೆವೆಂಟಿ ಟು ಪೀಸಸ್ಸು. ಇದೇನಂದರೆ ಸ್ವಲ್ಪ ಸಣ್ಣ ಇದೆ ಬಟ್ಟೆ, ತಿಕ್ಕಿಲ್ಲ, ತಿನ್ನಿದೆ. ಊರಿಗೆ ಹೋಗ್ಬೇಕಿತ್ತು ನಾನು. ಸೊ ಆ ಟೈಮಲ್ಲಿ ನಾನು ತೊಗೊಂಡಿದ್ದು, ಯಾಕೆಂದರೆ ಅಲ್ಲಿ ತುಂಬ ಚಳಿ ಇರುತ್ತೆ, ವಿಂಟರ್ ಸೀಸನ್ ಬೇರೆ ಇತ್ತಲ್ವ, ಡಿಸೆಂಬರ್ ಜನವರಿ ಎಲ್ಲ. ಸೊ ತುಂಬ ಚಳಿ ಇರುತ್ತೆ, ಬೇಗ ಬೇಗ ಚೇಂಜ್ ಮಾಡ್ತಿರ್ಬೇಕು ಅಂತೇಳಿ. ಸೊ ನಾನು ಇದನ್ನು ತೊಗೊಂಡೆ. ಇದು ಕೂಡ ಚೆನ್ನಾಗಿದೆ, ಬಟ್ ನನ್ಗೆ ಅನ್ಸಿದ ಪ್ರಕಾರದಲ್ಲಿ ಎಲ್ಲ ಸೇಮ್ ಟೈಮಿಂಗ್ಸ್ ಇರುತ್ತೆ. ನಾನೇನು ಅಂದ್ಕೊಂಡೆ, ಇದು ಸ್ವಲ್ಪ ಕಡಿಮೆ Quality ಇರುತ್ತಲ್ವ, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ತುಂಬ ಟೈಮ್ ಯೂಸ್ ಮಾಡ್ಬೋದು, ದಿನಕ್ಕೆ ಒಂದು ನಾಲ್ಕೈದಾದರೂ ಏನಾದರೂ ತುಂಬ ಚಳಿ ಎಲ್ಲ ಇದ್ದರೆ ಯೂಸ್ ಮಾಡ್ಬೋದು ಅಂತೇಳಿ ತೊಗೊಂಡೋದೆ, ತೊಗೊಂಬಂದೆ ಆ್ಯಕ್ಚುಲಿ.
My price.
ಬಟ್ ಇದು ನಾರ್ಮಲ್ ಟೈಮ್ ಥರನೇ ಎಲ್ಲ ಥರನೂ ಇದನ್ನು ಕೂಡ ಇದೇನು ಡಿಫ್ರೆನ್ಸ್, ಬಟ್ ಇದು ತುಂಬ ತೆಳು ಇದೆ ಅಥವಾ ಇದನ್ನು ಕಡಿಮೆ ಟೈಮ್ಗೆ ಯೂಸ್ ಮಾಡಬೇಕು ಆ ಥರ ಅಂತ ಏನು ನನಗಂತ ಅನ್ನಿಸ್ಲಿಲ್ಲ. ಸೊ ಇದನ್ನು ಕೂಡ ನಾನು ನಾರ್ಮಲಾಗಿ ಅದೇ ಥರ ಯೂಸ್ ಮಾಡ್ತಿದ್ದೀನಿ. ಇದು ಕೂಡ ಕಡಿಮೆ, ಬಟ್ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ಇದು ಕಡಿಮೆ ಇದ್ದು ಸೆವೆಂಟಿ ಟು ಪೀಸಸ್ ಇರುತ್ತೆ. ಬಾಳಿಕೆನೂ ಕೂಡ ಚೆನ್ನಾಗಿ ಬರುತ್ತೆ. ಈ ಮಕ್ಳು ಒಳ್ಳೆ ಈ ಚಿತ್ರ ಎಲ್ಲ ಇರುತ್ತಲ್ಲ ಆ ಥರ ಅಂತ ಹೇಳಿ. ಸೊ ನನಗೆ ಇಷ್ಟ ಆಗಿದ್ದಂದರೆ ಪ್ಯಾಂಪರ್ಸ್ ಪ್ರೀಮಿಯರ್, ಬಟ್ ಅದು ತುಂಬ ಕಾಸ್ಟ್ಲಿ. ಸೊ ಹಾಗಾಗಿ ಯಾವುದು ಕಡಿಮೆ ಇರುತ್ತೆ ಅದನ್ನ ಯೂಸ್ ಮಾಡ್ತೀನಿ. ನಾನು ಏನು ಹೇಳಲ್ಲಪ್ಪ, ನನಗೆ ಆ್ಯಕ್ಚುಲಿ ನನಗೆ ಹಂಗೆ ನನಗೆ ಹಿಂಗೆ ನಾನು ಅಷ್ಟು ಕಾಸ್ಟ್ಲಿಂದ ಯೂಸ್ ಮಾಡ್ತೀನಿ ಇಷ್ಟ. ನನಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ, ಒಂದೊಂದು ಸರಿ ನಾನು ಕಾಸ್ಟ್ಲಿದು ಯೂಸ್ ಮಾಡ್ತೀನಿ, ಒಂದೊಂದು ಸರಿ ನಾನು ಬ್ಲೋದು ಕೂಡ ಯೂಸ್ ಮಾಡ್ತೀನಿ. ಪರ್ಟಿಕ್ಯುಲರ್ಗೆ ನನಗೆ ಇದೇ ಬೇಕು ಅದೇ ಬೇಕು ಅಂತ ಹೋಗಲ್ಲ. ಸೊ ಒಂದೊಂದ್ಸರಿ ಎಲ್ಲ ಕೂಡ ಟ್ರೈ ಮಾಡ್ತೀನಿ, ಯಾವ್ದು ಇಷ್ಟ ಆಗುತ್ತೆ ಆ ಟೈಮಲ್ಲಿ ಅದನ್ನು ಮಾತ್ರ ಇಟ್ಕೋತೀನಿ. ಸೊ ಇದು ಕೂಡ ಬಂಟಮ್ ಅಂತೇಳಿ ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಅದಾದಮೇಲೆ ನೆಕ್ಸ್ಟ್ ನಾನು ಇನ್ನೊಂದು ಆರ್ಡ್ರ್ ಮಾಡಿದ್ದೆ, ಅದು ನೋಡೋಣ ಅಂತಲೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದೀನಿ ಯಾವುದಾದ್ರು ಒಂದು ಕಂಫರ್ಟಬಲ್ ಆಗೋದಕ್ಕೆ ಅಂತ ನಿಮ್ಗೆ ಹೇಳ್ದಂಗೆ. ಸೊ ನಾನು ಟೆಡಿ ಅನ್ನೋದನ್ನ ಆರ್ಡ್ರ್ ಮಾಡಿದ್ದೆ. ಟೆಡಿದು ಕೂಡ ತುಂಬಾ ಚೆನ್ನಾಗಿದೆ. ಅದೇನು ಇದಾಗ ಅಂದರೆ ಚೆನ್ನಾಗಿಲ್ಲ ಅನ್ನೋ ಥರ ಏನಲ್ಲ. ಸೊ ಸಾಫ್ಟಾಗಿ ಎಲ್ಲ ಸಾಫ್ಟಾಗೇ ಇರುತ್ತೆ, ಇದನ್ನು ಕೂಡ ಸಾಫ್ಟಾಗೇ ಇದೆ. ಸೊ ಅದರಲ್ಲಿ ಏನೂ ಇದಿಲ್ಲ, ಬಟ್ ಇದನ್ನು ಒಳ್ಳೇದೇ ಅಂತ ಹೇಳ್ಬೋದು. ಕ್ವಾಲಿಟಿನೂ ಮತ್ತು ಕಡಿಮೆನೂ ಕೂಡ ಇರುತ್ತೆ. ಸೊ ನಾನು ಇದನ್ನು ಏನು ಮಾಡಿದೆ ಗೊತ್ತಾ, ಆ್ಯಕ್ಚುಲಿ ಎಲ್ಲ ಪ್ಯಾಕಲ್ಲೂ ಬರೆದ್ರು ಒಂದೇ ಪ್ಯಾಕಲ್ಲಿ ಬರುತ್ತೆ. ಈ ಸತಿ ನಾನು ಮೂರಲ್ಲಿ ಇದ್ದು ಆರ್ಡ್ರ್ ಮಾಡಿದ್ದೆ ಆನ್ಲೈನಿಂದ, ಅಮೆಝಾನಿಂದ. ಸೊ ಇದು ಈ ಥರ ಬಂದ್ಬಿಟ್ಟಿದೆ, ಸಿಕ್ಸ್ ಪೀಸಸ್ ಥರ. ಸೊ ಇದನ್ನು ಕೂಡ ನನಗೆ ಕಂಫರ್ಟಬಲ್ ಅಂತಲೇ ಅನ್ನಿಸ್ತು, ಅವಳಿಗೂ ಕೂಡ ಕಂಫರ್ಟಬಲ್ ಇದೆ. ಸೊ ನನಗೆ ಇದು ಕೂಡ ಇಷ್ಟ ಆಯಿತು. ಇದರಲ್ಲೂ ಕೂಡ ಎಲ್ಲ ಒಂದರಲ್ಲಿ ನನಗೆ ಇದು ಬಂದಿತ್ತಲ್ವ, ಯಾವುದು ಆ್ಯಕ್ಚುಲಿ ಬಂಟಮ್ ಅನ್ನೋದ್ರಲ್ಲಿ ಫ್ರಂಟ್ ಟು ಬ್ಯಾಕ್ ಅನ್ನೋದನ್ನ ಕೊಟ್ಟಿಲ್ಲ. ಆ್ಯಕ್ಚುಲಿ ಆ ಫ್ರಂಟು ಕೊಟ್ಟಿದ್ದಾರೆ, ಫ್ರಂಟ್ ಟು ಬ್ಯಾಕ್ ಎಲ್ಲ ಅದು ಆ್ಯರೋ ಮಾರ್ಕ್ ಕೊಟ್ಟಿದ್ದಾರೆ, ಒಂದು ಕಡೆ ಮೇಲೆ ಒಂದು ಕಡೆ ಕೆಳಗೆ ಅನ್ನೋ ಥರ ಆ್ಯರೋ ಮಾರ್ಕ್ನ. ಸೊ ನನಗೆ ಅದು ಕನ್ಫ್ಯೂಷನ್ ಆಗ್ತಿತ್ತು. ಸೊ ಇದರಲ್ಲಿ ಪರವಾಗಿಲ್ಲ, ಫ್ರಂಟ್ ಅಂತಲೇ ಕೊಟ್ಟಿದ್ದಾರೆ ಇದರಲ್ಲಿ. ಸೊ ಇದು ಕೂಡ ಟೆಡಿ ಚೆನ್ನಾಗಿದೆ. ಆ್ಯಕ್ಚುಲಿ ಈ ನಡುವೆ ಇಲ್ಲೆಲ್ಲ ನನಗೆ ಇದ್ರದ್ದು ಅಷ್ಟು ಟೆಡಿದಷ್ಟು ಗೊತ್ತಿರಲಿಲ್ಲ. ಸೊ ಇಲ್ಲಿ ನನ್ನ ಅಪೋಸಿಟ್ ಮನೇಲಿ ಒಬ್ಬರಿದ್ದಾರೆ, ಅವ್ರು ಹೇಳಿದರು ಅವ್ರ ಮಗುಗೆ ಸ್ಕಿನ್ ಇನ್ಫೆಕ್ಷನ್ ಆಗಿತ್ತಂತೆ. ಸೊ ಆವಾಗ ಹೇಳಿದ್ರಂತೆ ಹಿಮಾಲಯ ಯೂಸ್ ಮಾಡ್ತಿದ್ರಂತೆ ಅವರು. ಆಮೇಲೆ ಇಲ್ಲ ಟೆಡಿ ಅನ್ನೋದನ್ನ ತಗೊಳ್ಳಿ, ಟೆಡಿ ಬೇರ್ ಅನ್ನೋದನ್ನ, ಸೊ ಅದು ಚೆನ್ನಾಗಿರುತ್ತೆ ಅಂತೇಳಿ. ಸೊ ನಾನು ಅದೇ ಇದ್ರದನ್ನ ಇದನ್ನ ಟ್ರೈ ಮಾಡಿದೆ, ನೋಡೋಣ ಚೆನ್ನಾಗಿರುತ್ತೆ ಏನಂತೇಳಿ. ಸೊ ತುಂಬಾ ಚೆನ್ನಾಗಿದೆ, ನೀವು ಹೋಗ್ಬೋದು, ಕಡಿಮೆನೇ ಇದೆ ಪ್ರೈಸು ಕೂಡ. ಸೊ ನಿಮಗೆ ಪ್ರೈಸಸ್ ಎಲ್ಲ ಏನಾದರೂ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಪ್ರೈಸ್ನ ಇದು ಮಾಡ್ತೀನಿ. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಏನಂದರೆ ಡೈಲಿ ಒಂದು ಫೋರ್ ತ್ರೀ ಆ ಥರ ಯೂಸ್ ಮಾಡ್ತಿದ್ರೆ ಈ ಥರದ್ದೆಲ್ಲ ಯೂಸ್ ಮಾಡೋಕ್ಕೆ ತುಂಬಾ ಒಳ್ಳೇದಂತ ಹೇಳ್ಬೋದು. ನಾನಿಲ್ಲಿ ಚಳಿ ಇರೋದ್ರಿಂದ ಒಂದೊಂದು ಟೈಮ್ ಯೂಸ್ ಮಾಡ್ತೀನಿ. ಡೇ ಟೈಮು ಒಂದು ಫೋರ್ ಓ ಕ್ಲಾಕಿಂದನೇ ಹಾಕ್ತೀನಿ ತುಂಬ ಚಳಿ ಇದ್ದಾಗ. ಇಲ್ಲ ಅಂದರೆ ನಾನು ಅದೇ ನಾರ್ಮಲ್ ಟೈಮಲ್ಲಿ ಆ್ಯಸ್ ಯೂಶುವಲ್ ಹೇಳಿದ್ನಲ್ವ, ಟೆನ್ ಓ ಕ್ಲಾಕ್ ಇಲ್ಲ ಆ ಥರ ಹಾಕೋಕೆ ಸ್ಟಾರ್ಟ್ ಮಾಡ್ತೀನಿ. ನೈಟ್ ಟೈಮ್ ಇಲ್ಲಾಂದರೆ ಬಟ್ಟೆನೇ ಇದು ಮಾಡಿರ್ತೀನಿ. ಇನ್ನೂ ಸ್ವಲ್ಪ ದೊಡ್ಡೋಳಾದ್ಲಲ್ವ, ಸೊ ಡೈಪರ್ನ ಯೂಸ್ ಮಾಡಬೇಕು, ಶಾರ್ಟ್ಸ್ನ ಯೂಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ಸೊ ಇದು ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ.
ಸೊ ಅವಳು ಇವಾಗ ಓಕೆ ಆಗಿದ್ದಾಳೆ, ನಾರ್ಮಲ್ ಆಗಿದ್ದಾಳೆ. ಆಟ ಆಡ್ಕೊಂಡೆಲ್ಲ ಸ್ನಾನ ಎಲ್ಲ ಮಾಡಿಸಿ, ಸಂಜೆ ಆಯಿತು ಸ್ನಾನ ಮಾಡಿಸೋಣ ಅಂತೆಲ್ಲ ಮಾಡಿಸಿ ನೋಡಿದ್ವಿ. ಪೇಯ್ನೇನೂ ಇಲ್ಲ, ಚೆನ್ನಾಗಿ ಆಡ್ಕೊಂಡಿದ್ದಾಳೆ. ದೇವರು ವರ ಕೃಪೆ ಅಂತೆ ಅಂತಲೇ ಹೇಳ್ಬೋದು. Thank you God so much, thanks a lot. So ಹಾಗೆ ಇದ್ರ ಜೊತೆ ಡೈಪರ್ಗಳದ್ದು ಕೂಡ ನಾನು ವಿಡಿಯೋ ಶೇರ್ ಮಾಡಿದೆ. ಸೊ ಈ ವಿಡಿಯೋ ನೋಡಿದ್ರಲ್ವ ಹೇಗೆ ಹೇಗಾಯಿತು ಅನ್ನೋದನ್ನು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.